ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ ತಾಲೂಕಿನ ತಾವರಗೇರಾ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ರಾಯನಕೆರೆಯ ಎಡದಂಡೆ ಮತ್ತು ಬಲದಂಡೆ ಕಾಲುವೆ ಭೂಮಿ ನೀಡಿದ ಭೂಮಾಲೀಕರೇ ಕಾಲುವೆಗಳನ್ನು ನಿವೇಶನವನ್ನಾಗಿ ಪರಿವರ್ತಿಸಿ ಮಾರಾಟ ಮಾಡುವ ಮೂಲಕ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ ಎಂದು ತಾವರಗೇರಾ ಪಟ್ಟಣದ ನಾಗರಿಕರು ಆರೋಪಿಸಿದ್ದಾರೆ. ಈ ಕುರಿತು ಕುಷ್ಟಗಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಸಂತೋಷ್ ಸರ್ನಾಡ್ಗೌಡರ್, ಸಿದ್ದನಗೌಡ ಪುಂಡಗೌಡರ್, ವಿಜಯ್ ಚಲವಾದಿ, ನಿರುಪಾದಿ ಪುಂಡಗೌಡರ್, ಬಸವರಾಜ್ ಭೋವಿ ಇತರರು ಮಾತನಾಡಿ, ತಾವರಗೇರಾ ಗ್ರಾಮದ ರಾಯನಕೆರೆಯ ಬಲದಂಡೆ ಕಾಲುವೆಯ ಸರ್ವೆ ನಂಬರ್ ಎರಡು ನೂರ ಇಪ್ಪತ್ತೊಂಬತ್ತರಲ್ಲಿ ಹಾದು ಹೋಗಿದ್ದು, ಕಾಲುವೆಗಾಗಿ ಸಣ್ಣ ನೀರಾವರಿ ಇಲಾಖೆಯಿಂದ ಭೂ ಸ್ವಾಧೀನ ಪಡಿಸಿಕೊಂಡು ಈಗಾಗಲೇ ಪರಿಹಾರ ಮೊತ್ತವನ್ನು ಸಹ ಪಡೆದಿರುವ ಭೂಮಾಲೀಕರು ಈ ಸರ್ವೆ ಸಂಖ್ಯೆಯ ಜಮೀನಿನ ಪಹಣಿಗಳಲ್ಲಿ ನೀರಾವರಿ ಇಲಾಖೆಗೆ ಭೂ ಸ್ವಾಧೀನಕ್ಕೊಳಪಟ್ಟಿದ್ದನ್ನು ಭೂ ಪರಿವರ್ತನೆ ಮಾಡಿಸಿದ್ದಾರೆ. ಸರ್ಕಾರಕ್ಕೆ ವಂಚಿಸಿ ಕೆರೆಯ ಕಾಲುವೆಯನ್ನು ಸಂಪೂರ್ಣವಾಗಿ ಮುಚ್ಚಿಸಿ ನಿವೇಶನಗಳನ್ನಾಗಿ ಅಭಿವೃದ್ಧಿಪಡಿಸಿ ಮಾರಾಟ ಮಾಡಲಾರಂಭಿಸಿದ್ದಾರೆ. ನಿವೇಶನಗಳಿಗೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಸಹ ಖಾತಾ ಉತ್ತಾರ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ರೈತರ ಜಮೀನುಗಳಿಗೆ ನೀರು ಹರಿಸಲುದ್ದೇಶಿಸಿ ಮಾಡಿರುವ ಕಾಲುವೆಗಳನ್ನು ಮುಚ್ಚಿರುವುದನ್ನು ತೆರವುಗೊಳಿಸಿ ಮರಳಿ ಕಾಲುವೆ ನಿರ್ಮಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಸಂಬಂಧಿಸಿದ ಕಲಬುರಗಿ ಆಯುಕ್ತರಿಗೆ, ಕೊಪ್ಪಳ ಉಪವಿಭಾಗಾಧಿಕಾರಿಗಳಿಗೆ, ಕಂದಾಯ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ, ನಗರ ಮತ್ತು ಗ್ರಾಮಾಂತರ ಯೋಜನಾ ಸಹಾಯಕ ನಿರ್ದೇಶಕರಿಗೆ ಮನವಿ ಪತ್ರ ಸಲ್ಲಿಸಿ ಗಮನಕ್ಕೆ ತರಲಾಗಿದೆ ಎಂದು ತಿಳಿಸಿದರು. ಭೂ ಪರಿವರ್ತನೆಗೊಂಡ ಸದರಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ಎರಡು ನೂರ ಮೂವತ್ತೊಂದು ಮತ್ತು ಎರಡು ನೂರ ಏಳರಲ್ಲಿ ಯಾವುದೇ ಚಟುವಟಿಕೆಗಳು ನಡೆಯದಂತೆ ಯಥಾಸ್ಥಿತಿ ಕಾಯ್ದುಕೊಳ್ಳಲು ಸ್ಟೇಯಾಗಿದೆ. ಆದರೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಖಾತಾ ಉತ್ತಾರ ನೀಡುತ್ತಿದ್ದಾರೆ. ಇದರಲ್ಲಿ ಪಟ್ಟಣ ಪಂಚಾಯಿತಿ, ಸಣ್ಣ ನೀರಾವರಿ ಇಲಾಖೆ, ಕಂದಾಯ ಇಲಾಖೆ ಅಧಿಕಾರಿಗಳು ಭೂ ಮಾಲೀಕರೊಂದಿಗೆ ಶಾಮೀಲಾಗಿ ಸರ್ಕಾರಕ್ಕೆ ವಂಚಿಸುತ್ತಿರುವುದು ಸ್ಪಷ್ಟವಾಗಿದೆ ಎಂದು ಆರೋಪಿಸಿದರು. ಸದ್ಯ ಪಟ್ಟಣ ಪಂಚಾಯಿತಿ ಮತ್ತು ಪೌರಾಡಳಿತ ನಡುವೆ ಹೋರಾಟ ಆರಂಭಿಸಿದ್ದೇವೆ. ಕಂದಾಯ ಇಲಾಖೆಯವರು, ಸರ್ವೆ ಇಲಾಖೆ ಮತ್ತು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಜಂಟಿಯಾಗಿ ಸರ್ವೆ ನಡೆಸಿ ಎಲ್ಲೆಲ್ಲಿ ಒತ್ತುವರಿ ಮಾಡಿ ಮುಚ್ಚಿರುವ ಕಾಲುವೆಗಳನ್ನು ಪತ್ತೆ ಮಾಡಿ ವರದಿ ಸಿದ್ಧಪಡಿಸಿಕೊಡುವುದಾಗಿ ತಿಳಿಸಿದ್ದಾರೆ. ವರದಿ ನಂತರ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ಹಂತದಲ್ಲಿ ನ್ಯಾಯಾಲಯ ಮತ್ತು ಲೋಕಾಯುಕ್ತ ಇಲಾಖೆಯಲ್ಲಿ ದೂರು ದಾಖಲಿಸಿ ಕ್ರಮ ಕೈಗೊಳ್ಳಲು ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಸರ್, ಆ್ಯಕ್ಚುಲಿ ತೊಂಬತ್ತೊಂಬತ್ತರಲ್ಲಿ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಕೆರೆ ಏನಂದರೆ ಈ ಇದರಿಂದ ಕಾಲುವೆ ನೀರು ಕಾಲುವೆ ಮಾಡಿ ರೈತರ ಜಮೀನಿಗೆ ನೀರು ಹರಿಸ್ಬೇಕು ಅಂತಂದೇಳಿ ಒಂದು ಪ್ರಾಜೆಕ್ಟ್ ಮಾಡಿ, ಸೊ ಮೊದಲ ಎಷ್ಟು ಕ್ಯಾಚ್ಮೆಂಟ್ ನೀರು ಇತ್ತು, ಕೆರೆ ಏರಿಯಾ ಇತ್ತು, ಕೆರೆ ಏರಿಯಾನ ಜಾಸ್ತಿ ಮಾಡ್ಕೊಳಕ್ಕೆ ಮುಳುಗಡೆ ಪ್ರದೇಶನ ವಿಸ್ತರಣೆ ಮಾಡಿಕೊಂಡು ಬಲದಂಡೆ ಎಡದಂಡೆ ಕಾಲುವೆಗಳನ್ನು ಮಾಡೋಕೆ ಪ್ರಪೋಸಲ್ ಕಳಿಸಿ ಸರಿಸುಮಾರು ಒಂದು ಐದು ಎಕರೆ ಬಲದಂಡೆ ಕಾಲುವೆ, ಟೇಲ್ ಚಾನಲ್ ಒಂದು ಎರಡು ಎಕರೆ ತೋರಿಸ್ಬಿಟ್ಟು ಸರಿಸುಮಾರು ಏಳು ಎಕರೆ ಚಿಲ್ಲರ ಆಗಷ್ಟು ಏನಂದ್ರೆ ರೈತರ ಜಮೀನಿನಲ್ಲಿ ಕಾಲುವೆ ಹೋಗೋದಕ್ಕೆ ಫಲಾನುಭವಿಗಳಿಗೆ ದುಡ್ಡು ಕೂಡ ಕೊಟ್ಟಿರ್ತಾರೆ. ಸೊ ಅವರು ಎರಡನೇ ಹಂತದಲ್ಲಿ ಮೂರನೇ ಹಂತದಲ್ಲಿ ಇವನ್ ಕೋರ್ಟ್ಗೆ ಹೋಗಿ ಕೂಡ ಹೆಚ್ಚುವರಿ ಕಂಪನ್ಸೇಷನ್ ಪಡೆದುಕೊಂಡಿದ್ದಾರೆ. ಆಕ್ಚುಲಿ ಪಡೆದುಕೊಂಡ ಮೇಲೆ ಕೂಡ ಎರಡು ಸರ್ವೆ ನಂಬರ್ ಎರಡ್ನೂರ ಮೂವತ್ತೊಂದು ಮತ್ತು ಎರಡ್ನೂರ ಏಳು ಎರಡು ಸರ್ವೆ ನಂಬರಲ್ಲಿ ಆ ಮೂಲ ಮಾಲೀಕರೇ ಯಾರಿದ್ರು, ಕಂಪನ್ಸೇಷನ್ ತೆಗೆದುಕೊಂಡಂತ ಮಾಲೀಕರೇ ಅವರು ಆ ಕಾಲುವೆಗಳನ್ನ ಮುಚ್ಚಿ ಅದನ್ನ ಎಣ್ಣೆ ಮಾಡಿರಂತೆ ಉದಾಹರಣೆ ಇದೆ. ನಾವು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಾವು ಏನಂದ್ರೆ ಕೆರೆ ಅಭಿವೃದ್ಧಿ ಮಾಡಿ ಮಾಡಿದಾಗ ಸ್ವಲ್ಪ ವಿಚಾರಣೆ ಮಾಡಿ ಕಾಲುವೆ ಮುಳುಗಡೆ ಕಾಲುವೆ ಇತ್ತು, ಎಲ್ಲಿ ಮುಚ್ಚಾಕಿದ್ರೆ ಅಂತ ಹುಡ್ಕೊಂಡು ಹೊರಟಾಗ ನಮಗೆ ಇದ್ರ ಇದ್ರ ಮೂಲ ಸಿಗಕ್ ಪ್ರಾರಂಭ ಆಗಿದ್ದು. ಎರಡ್ನೂರ ಮೂವತ್ತೊಂದರಲ್ಲಿ ರೀಸೆಂಟ್ ಆಗಿ ಆಗಿರುವಂತ ಎನ್ ಎ ಟೋಲ್ ಪ್ಲಾನಿಂಗ್ ಆಗಿರುವಂತ ಜಾಗ, ಇದರಲ್ಲಿ ಎರಡು ಜಾಗದಲ್ಲಿ ಕಾಲುವೆ ಹೋಗಿದೆ. ಸೊ ಅದನ್ನ ಮ್ಯಾಪ್ ಅಲ್ಲಿ ಮೆನ್ಷನ್ ಮಾಡ್ಬೇಕಾಗಿತ್ತು, ಆಕ್ಚುಲಿ ಮ್ಯಾಪ್ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಸೊ ಹಾಗಾಗಿ ಮೂಲ ಮಾಲೀಕರು ಯಥಾವತ್ತಾಗಿ ಆರಾಮಾಗಿ ಏನಂದ್ರೆ ಅದನ್ನ ಟೌನ್ ಪ್ಲಾನಿಂಗು ಎನ್ ಎ ಮಾಡ್ಕೊಂಡು ಟೌನ್ ಪ್ಲಾನಿಂಗ್ ಮಾಡ್ಕೊಂಡು ಕೆ ಜಿ ಬಿ ಮಾಡ್ಕೊಂಡಿದ್ದಾರೆ.
ಈಗ ಅದು ಎಷ್ಟು ಅದು ಕಾಲುವೆದು ಎಷ್ಟು ಗುಂಟೆ ಐತ್ರಿ ಅದು ಹೋಗಿದ್ದು?
ಯಾವ ಟೋಟಲ್ ಆಗಿ ಏಳು ಎಕರೆ ಚಿಲ್ಲದಷ್ಟು ಭೂಮಿ ಹೋಗಿದೆ.
ಏಳು ಎಕರೆ ಚಿಲ್ಲರಷ್ಟು ಭೂಮಿ.
ಹಾ
ಈಗ ಅದು ಪಾಣಿ ಒಳಗಡೆ ಕೊಡ್ಬೇಕಲ್ಲ ನೀರಾವರಿ.
ಹಾ ಸರ್, ಇಲ್ಲಿ ನೆಗ್ಲಿಜೆನ್ಸಿ ಏನಾಗಿದೆ ಏನಪ್ಪ ಅಂದ್ರೆ ಸಣ್ಣ ನೀರಾವರಿ ಇಲಾಖೆ ಮತ್ತು ಭೂ ಸ್ವಾಧೀನ ಅಧಿಕಾರಿಗಳು, ಭೂ ಸ್ವಾಧೀನ ಅಧಿಕಾರಿಗಳು ಪ್ರಾಬಬ್ಲಿ ಎ ಸಿ ಅವರೇ ಬರ್ತಾರೆ. ಇವರು ಕಂಪನ್ಸೇಷನ್ ಕೊಟ್ಟ ಮೇಲೆ ಆ ಎಷ್ಟು ಎಷ್ಟು ಗುಂಟೆ ಕಂಪನ್ಸೇಷನ್ ಕೊಟ್ಟಿದ್ದಾರೆ ಪ್ರತಿಯೊಬ್ಬ ಮಾಲೀಕರದು ಆ ಭೂಮಿಯಿಂದ ಅದನ್ನ ಆ ಸಣ್ಣ ನೀರಾವರಿ ಇಲಾಖೆಗೆ ವರ್ಗ ಭೂಮಿ ವರ್ಗಾವಣೆ ಮಾಡುವಂತ ಪ್ರಕ್ರಿಯೆ ಮಾಡಬೇಕಾಗಿತ್ತು ಆಕ್ಚುಲಿ. ಸೊ ಅಲ್ಲಿ ಎಲ್ಲೂ ಮಾಡಿಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡರಲ್ಲಿ ತರಾತುರಿಯಲ್ಲಿ ಕೇವಲ ಹದಿನೆಂಟು ಜನ ಫಲಾನುಭವಿಗಳ ಪೈಕಿ ಕೇವಲ ಏಕೈಕ ಫಲಾನುಭವಿ ಇದು ಹೊಲದಲ್ಲಿ ಮಾತ್ರ ಇದನ್ನ ಇಷ್ಟು ಗುಂಟೆ ನೀವು ಸಣ್ಣ ನೀರಾವರಿ ಇಲಾಖೆದು ಭೂಮಿ ಐತೆ ಅಂತ ತೋರಿಸಿರುವಂತದ್ದು ಒಂದು ಎಕ್ಸಾಂಪಲ್ ಇದೆ. ಬೇರೆ ಯಾವುದೇ ಪಾಣಿಯಲ್ಲಿ ಕೂಡ ಯಾರ್ಯಾರು ಫಲಾನುಭವಿಗಳು ಕಂಪನ್ಸೇಷನ್ ತಗೊಂಡಿದ್ದಾರೆ ಅವರಿಗೆ ಯಾವುದೇ ಕಾರಣಕ್ಕೂ ಅವ್ರ ಲ್ಯಾಂಡ್ ಇಂದ ಎಷ್ಟು ಗುಂಟೆ ಹೋಗಿದೆ ಅನ್ನೋದು ಕಟ್ ಆಗಿರುವಂತದ್ದು ಇಲ್ಲ. ಸೊ ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ, ಅದರ ಇದನ್ನ ಏನಪ್ಪಾ ಬಳಕೆ ಮಾಡ್ಕೊಂಡು ದುರುದ್ದೇಶಪೂರಿತವಾಗಿ ಸಂಪೂರ್ಣ ಜಮೀನನ್ನು ಎಣ್ಣೆ ಮಾಡ್ಕೊಂಡು ಒಂದು ಅದರಲ್ಲಿ ಎಣ್ಣೆ ಮಾಡಿ ಟೌನ್ ಪ್ಲಾನಿಂಗ್ ಮಾಡಿ ಕೆ ಜಿ ಬಿ ಮಾಡೋ ಅಂಥದ್ದಿಲ್ಲದಾಗ ನಾವು ಕಂಪ್ಲೇಂಟ್ ರೇಸ್ ಮಾಡಿದೀವಿ. ಆಕ್ಚುಲಿ ಯಾರಿಗೆ ಏನಪ್ಪ ಟೌನ್ ಪಂಚಾಯತ್ ಅಲ್ಲಿ ಮತ್ತು ಏನಪ್ಪ ಸಣ್ಣ ಇಲಾಖೆಯಲ್ಲಿ ರೇಸ್ ಮಾಡಿದ್ವಿ. ಬಟ್ ಉತ್ತಾರ ಕೊಡಬೇಡ ಅಂತ ರೇಸ್ ಮಾಡಿದ್ರು ಟೌನ್ ಪಂಚಾಯತ್ನ ಕೆಲವು ಏನೋ ಹಿರಿಯ ಅಧಿಕಾರಿಗಳೇನಪ್ಪ ಅಂದ್ರೆ ಶಾಮೀಲಾಗ್ಬಿಟ್ಟು ಅವ್ರಿಗೆಲ್ಲ ಉತ್ತಾರ ಕೊಡುವಂತ ವ್ಯವಸ್ಥೆ ಮಾಡಿದ್ರು. ಎರಡ್ನೂರ ಏಳರಲ್ಲಿ ಏನಾಗಿದೆ ಏನಪ್ಪ ಅಂದ್ರೆ ಅಲ್ಲಿ ಮೂಲ ಮಾಲೀಕರು ಕೂಡ ಇದೇ ರೀತಿ ಆ ಏನಂದ್ರೆ ಕೇವಲ ನಾಲ್ಕು ಎಕರೆ ಎಣ್ಣೆ ಎಣ್ಣೆ ಮಾಡಿಸ್ಕೊಂಡ್ಬಿಟ್ಟು ಅವರಲ್ಲಿ ಇಪ್ಪತ್ತೆಂಟು ಗುಂಟೆ ಸರ್ಪ್ಲಸ್ ಆಗಿದೆ. ಟೋಟಲ್ ಒಟ್ಟು ಲ್ಯಾಂಡ್ ಒಂಬತ್ತು ಎಕರೆ ಚಿಲ್ಲರೆ ಬರ್ತದೆ. ಅದನ್ನ ಲೆಸ್ ಮಾಡಿದ್ರೆ ಸಂಪೂರ್ಣ ಭೂಮಿನ ಎಣ್ಣೆ ಆಗಿದ್ದ ನಾಲ್ಕು ಎಕರೆ ಸಂಪೂರ್ಣ ಭೂಮಿದು ಪ್ಲಾನ್ ಲೇಔಟ್ ಪ್ಲಾನ್ ಮಾಡಿಬಿಟ್ಟು ಗ್ರಾಮ ಪಂಚಾಯತ್ ಇದ್ದಾಗ ಅದರಲ್ಲಿ ಅದು ಅಪ್ರೂವಲ್ ತಗೊಂಡು ಅದನ್ನ ಉತ್ತಾರಗಳನ್ನು ತಗೊಂಡು ಅದನ್ನ ಮಾರಿರುವಂತ ಎಕ್ಸಾಂಪಲ್ ಇದೆ. ಇದ್ರ ಜೊತೆಗೆ ನಮ್ಮ ಹೋರಾಟ ಪ್ರಾರಂಭವಾದ ಮೇಲೆ R C level regional commission level ನಮ್ಮ ಹೋರಾಟ ಮುಂದುವರೆದಿದೆ. ಸೊ ಕೇವಲ ಡಾಕ್ಯುಮೆಂಟ್ ಮಾತ್ರ ಹೋರಾಟ ಆಗ್ತದೆ, ಯಾರ ಮೇಲೂ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗ್ತಾನೆ ಇಲ್ಲ. ಕಂದಾಯ ಇಲಾಖೆಯ ತಹಸೀಲ್ದಾರ್ ಏನ್ ಮಾಡಿದ್ದಾರೆ ಅಂದ್ರೆ ಯಥಾಸ್ಥಿತಿ ಕಾಯ್ದುಕೊಳ್ಳಬೇಕು ಅಂತಂದು ಹೇಳಿ ನಮ್ಮ ಪಟ್ಟಣ ಪಂಚಾಯತ್ ಚೀಫ್ ಆಫೀಸರ್ಗೆ ಏನಪ್ಪ ಅಂದ್ರೆ ಆದೇಶ ಹೊರಡಿಸಿದ್ದಾರೆ. ಆದೇಶ ಹೊರಡಿಸಿದ ಮೇಲೆ ಕೂಡ ಯಥಾಸ್ಥಿತಿ ಕಾಯ್ದುಕೊಳ್ಳದೆ ಅಲ್ಲಿ ಕಟ್ಟಡ ನಿರ್ಮಾಣ ಆಗೋದು ನಡೀತಾ ಇದೆ, ಹಾಗೆ ಉತ್ತರ ಕೊಡೋದು ನಡೀತಾ ಇದೆ. ಇದನ್ನು ನೋಡಿದಾಗ ಮೂಲ ಮಾಲೀಕರ ಜೊತೆಗೆ ಏನೋ ಜಮೀನಿನ ಮಾಲೀಕರ ಜೊತೆಗೆ ಎಲ್ಲಾ ತರದ ನಮ್ಮ ಪಟ್ಟಣ ಪಂಚಾಯತ್ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ಸಣ್ಣ ಇಲಾಖೆ ಎಲ್ಲರೂ ಶಾಮೀಲಾಗಿ ಸರ್ಕಾರಕ್ಕೆ ದ್ರೋಹ ಮತ್ತು ವಂಚನೆ ಬಗೆದು ಸರ್ಕಾರದಿಂದ ಕಂಪನ್ಸೇಷನ್ ದುಡ್ಡು ಹಾಳು ಮಾಡಿ ಏನು ತಮ್ಮ ಲಾಭಕ್ಕೋಸ್ಕರ ತಮ್ಮದು ಯಾವುದೋ ಇದಕ್ಕೋಸ್ಕರ ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರಕ್ಕೆ ದ್ರೋಹ ಎಸಗುತ್ತಾರೆ. ಅಂಥವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ನಮ್ಮ ಹೋರಾಟ.
ಈ ಮುಂದಿನ ಹಂತದೊಳಗೆ ಯಾವ ರೀತಿಯಲ್ಲಿ ಹೋರಾಟ ಇದು ಮಾಡ್ತೀರಿ ನೀವು?
ಈಗ ನಮ್ಮ ಹಂತದಲ್ಲಿ ಏನಪ್ಪಾ ಅಂದ್ರೆ ಈಗ ಆರ್ ಸಿ ಲೆವೆಲ್ ಇಂದ ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ ನಾವು ಡೈರೆಕ್ಟರ್ ಲೆವೆಲ್ ಪೌರಾಡಳಿತ ಇಲಾಖೆಯವರಿಗೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಆಕ್ಚುಲಿ ಅವ್ರ ಕಡೆಯಿಂದ ಬರುವಂತ ನಿರ್ದೇಶನಕ್ಕೋಸ್ಕರ ಕಾಯ್ತಾ ಇದೀವಿ. ಯಾಕಂದ್ರೆ ಇದು ಹೆಚ್ಚು ಕಡಿಮೆ ಎಲ್ಲದೂ ಈಗ ತಾವರೆಗೆರೆ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಪ್ರದೇಶ ಆಗಿರೋದ್ರಿಂದ ನಾವು ಪಟ್ಟಣ ಪಂಚಾಯತಿ ಮತ್ತು ಪೌರಾಡಳಿತದವರ ಜೊತೆಗೆ ನಾವು ಒಂದು ಹೋರಾಟ ನಡೆದಿದೆ. ಈಗ ಕಂದಾಯ ಇಲಾಖೆಯವರು ಅದನ್ನ ಇದು ಮಾಡಿದ್ದಾರೆ, ಏನಂತಪ್ಪ ಅಂದ್ರೆ ಸ್ಟೇ ಕೊಟ್ಟಿದ್ದಾರೆ. ಮುಂದಿನ ಹಂತವಾಗಿ ಎಂ ಐ ಪಿ ಅವರು ಮತ್ತು ಸರ್ವೆ ಇಲಾಖೆಯವರು ಮತ್ತು ಇವರು ಮೂರು ಜನ ಸೇರಿಬಿಟ್ಟು ಜಂಟಿ ಸರ್ವೆ ಮಾಡಿ ಯಾವ್ಯಾವ ಭೂಮಿಯಲ್ಲಿ ಕಾಲುವೆ ಹೋಗಿತ್ತು, ಏನಾಗಿದೆ ಅಂತ ಒಂದು ರಿಪೋರ್ಟ್ ಕೊಡೋದಕ್ಕೆ ಹೇಳಿದ್ರೆ ಆ ರಿಪೋರ್ಟ್ಗೋಸ್ಕರ ವೇಟ್ ಮಾಡ್ತೀವಿ. ರಿಪೋರ್ಟ್ ಬಂದ ತಕ್ಷಣ ಸೂಕ್ತ ಕ್ರಮ ಕೈಗೊಳ್ಳದಿದ್ದಲ್ಲಿ ಮುಂದಿನ ಹಂತದ ನಾವೇನಪ್ಪ ನ್ಯಾಯಾಲಯದಲ್ಲಿ ಮತ್ತು ಲೋಕಾಯುಕ್ತ ಇಲಾಖೆಯಲ್ಲಿ ದೂರು ದಾಖಲೆ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮಕ್ಕಾಗಿ ಹೋರಾಟ ಮಾಡಬೇಕು ನಿರ್ಧಾರ ಮಾಡಿದ್ವಿ.
ತಮ್ಮ ಹೆಸರು
ಸಂತೋಷ್ ಸರ್.
ಸರ್? ತಮ್ಮ ಹೆಸರು?
ಸಿದ್ದನಗೌಡ ಪುಣ್ಣಗೌಡ್ರ ಅಂತ.
ವಿಜಯ್ ಚಲವಾದಿ.
ಬಸವರಾಜ್ ಬೋಯಿ, ನಿರುಪಾದಿ ಕುಂದಗೋಳ.